ಇಡೀ ದೇಶ ಕಾಯ್ತಿರೋದು ಜನವರಿ 22ರ ಶ್ರೀರಾಮನ ಮಂದಿರದ ಉದ್ಘಾಟನಾ ಕಾರ್ಯಕ್ರಮಕ್ಕೆ. ಅಂದು ರಾಮನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೆಯುತ್ತೆ. ಈ ಮಧ್ಯೆ ಶ್ರೀರಾಮನ ಮಂದಿರವೊಂದು ಇಡೀ ರಾಜ್ಯದ ಗಮನ ಸೆಳೀತಾ ಇದೆ. ಕರ್ನಾಟಕದಲ್ಲೇ ಮೊದಲು ಅಂತ ಹೇಳಲಾಗುವ ಭಾರತ ಮಾತೆಯ ದೇವಸ್ಥಾನವೊಂದು ಧಾರವಾಡ ತಾಲೂಕಿನ ದೇವರ ಹುಬ್ಬಳ್ಳಿ ಗ್ರಾಮದಲ್ಲಿದೆ. ಈ ಭಾರತ ಮಾತೆಯ ದೇವಸ್ಥಾನದಲ್ಲಿ ಪ್ರಭು ಶ್ರೀರಾಮಚಂದ್ರ, ಸೀತಾದೇವಿ, ಆಂಜನೇಯನ ಮೂರ್ತಿ ಇರುವುದು ಬಹಳ ವಿಶೇಷ. ಅಂದು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ದೇವಸ್ಥಾನ ನಿರ್ಮಾಣಕ್ಕಾಗಿ ದೊಡ್ಡ ಹೋರಾಟವೇ ನಡೆದಿತ್ತು. ಈ ಹೋರಾಟದಲ್ಲಿ ಧಾರವಾಡದಿಂದ ಅನೇಕ ಕರಸೇವಕರು ಕೂಡ ಪಾಲ್ಗೊಂಡಿರ್ತಾರೆ. ದೇವರ ಹುಬ್ಬಳ್ಳಿ ಗ್ರಾಮದಿಂದಲೂ ಇಬ್ಬರು ಕರಸೇವಕರು ಅಯೋಧ್ಯೆಯ ಹೋರಾಟದಲ್ಲಿ ಭಾಗಿಯಾಗಿರುತ್ತಾರೆ. 1980ರ ದಶಕದಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ರಾಮ ರಥಯಾತ್ರೆಯನ್ನು ಆರಂಭಿಸಿರ್ತಾರೆ. ಈ ರಥಯಾತ್ರೆ ಹಳ್ಳಿ ಹಳ್ಳಿಗಳಲ್ಲೂ ಸಂಚರಿಸಿರುತ್ತೆ. ಈ ರಥಯಾತ್ರೆಯಲ್ಲಿ ರಾಮ, ಸೀತೆ, ಆಂಜನೇಯನ ಮೂರ್ತಿಗಳನ್ನು ಕೂಡ ಮೆರವಣಿಗೆ ಮಾಡಲಾಗಿರುತ್ತೆ. ದೇವರ ಹುಬ್ಬಳ್ಳಿ ಗ್ರಾಮದಲ್ಲಿ ಮೊದಲೇ ನಿರ್ಮಾಣವಾಗಿದ್ದ ಭಾರತ ಮಾತೆಯ ದೇವಸ್ಥಾನದಲ್ಲಿ ಈ ರಾಮ, ಸೀತೆ, ಆಂಜನೇಯನ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ ಅನ್ನೋದು ಬಹಳ ವಿಶೇಷ.
ನಾವು 1990ರೊಳಗೆ ಕರಸೇವೆ ಇದು ಭಾಗವಹಿಸಿದ್ದೀವಿ. ಅವಾಗ ನನಗೆ 22 ವರ್ಷ ಇತ್ತು. ಎಲ್.ಕೆ. ಅಡ್ವಾಣಿಯವರು ರಥಯಾತ್ರೆ ಸಮಯದಲ್ಲಿ ಭಾಗವಹಿಸಿದ್ವಿ. ಆಮೇಲೆ ನಮ್ಮನ್ನ ಧಾರವಾಡದಲ್ಲಿ ಕರಸೇವೆ ಮಾಡೋಕೆ ಇದು ರಾಮ ರಥಯಾತ್ರೆ ಬಂದೊಳಗೆ ಅರೆಸ್ಟ್ ಮಾಡಿ ಹಿಂಡಲಗಾ ಜೈಲ್ದೊಳಗೆ ಇಟ್ಟಿದ್ರು. 3 ದಿವಸ ಹಿಂಡಲಗಾ ಜೈಲ್ದಾಗಿದ್ವಿ. ಆಮೇಲೆ ಇಲ್ಲಿನ ನಮ್ಮ ಇನ್ನೊಬ್ರು ಕರಿಯಪ್ಪ ಕುಂಬಾರ್ ಅಂತೇಳಿ ನಾನು ಕೂಡ ಈ ಕರಸೇವೆ ಹೋಗಲು ನಿರ್ಣಯ ಮಾಡಿ ಹೊರಟಿದ್ವಿ. 1990ರ ಕರಸೇವೆಯಲ್ಲಿ ಭಾಗವಹಿಸ್ಲಿಕ್ಕೆ ಹೊರಟಿದ್ವಿ. ನಾವು ಹೋಗ್ಬೇಕಾದ್ರೆ ಹಂಗೆ ಅವತ್ತಿನ ಸರ್ಕಾರಗಳು ನಾವು ಮಧ್ಯಪ್ರದೇಶದ ಇಟಾರಸಿಯಿಂದ ಹೋಗೋದ್ರಿಂದ ನಮ್ಮನ್ನ ಅರೆಸ್ಟ್ ಮಾಡ್ಬೇಕಂತ ರಾತ್ರಿ ಎಲ್ಲ ಪೊಲೀಸರು ಬಂದೋಬಸ್ತ್ ಮಾಡಿದ್ರು. ಆದರೂ ತಪ್ಪಿಸಿ ಮುಂದೆ ಹೋಗಿ ಕಾಡಲ್ಲೇ ಅಡ್ಡಾಡಿ ಚಿತ್ರಕೂಟ ಅಂತ ಒಂದು ಸ್ಥಳಕ್ಕೆ ಹೋದ್ವಿ. ಆ ಸ್ಥಳದಿಂದ ಮತ್ತೆ ಪೊಲೀಸರು ತಪ್ಪಿಸಿ ತಪ್ಪಿಸಿ ಆವಾಗ ಉತ್ತರ ಭಾರತದ ಉತ್ತರ ಪ್ರದೇಶದಲ್ಲಿ
ಇವು ಮೂರ್ತಿ ಬಂದಿದ್ದು ಹೆಂಗ ನಿಮ್ಗೆ?
ರಾಮ ಜನ್ಮಭೂಮಿಯ ಸ್ಥಾನದಲ್ಲಿಯೇ ರಾಮ ಮಂದಿರ ಆಗ್ತಾ ಇದೆ. ರಾಮ ಮಂದಿರ ಏನಾಗ್ತಾ ಇದೆ, ಇದು ಹೊಸದಾಗಿ ರಾಮ ಮಂದಿರ ಆಗ್ತಾ ಇದೆ ಅಂದರೂ ಕೂಡ ಮೊದಲು ರಾಮ ಮಂದಿರ ಇತ್ತಲ್ಲಿ. ರಾಮ ಹುಟ್ಟಿದ ಜಾಗದೊಳಗೆ ರಾಮ ಮಂದಿರ ಇತ್ತು. ಯಾವಾಗ ನಮ್ಮ ಮೇಲೆ ಪರಕೀಯರು ದಾಳಿ ಮಾಡಿದರು, ಏನೇನೋ ಕಾರಣದಿಂದ ನಾವು ಪರಾಧೀನ ಆದೆವು. ಆವಾಗ ಮುಸಲ್ಮಾನರು ನಮ್ಮೆಲ್ಲ ಶ್ರದ್ಧಾ ಕೇಂದ್ರದ ಮೇಲೆ ಮೆಟ್ಟು ನಿಂತರು. ನೋಡಿ, ನಿಮ್ಮ ಶ್ರದ್ಧಾ ಕೇಂದ್ರ ತುಳಿತೇವೆ, ಹೊಡಿತೇವೆ, ಏನು ಮಾಡ್ತೀರಂತ. ಪಾರತಂತ್ರೊಳಗಿದ್ವಿ, ಏನೂ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಆದ್ದರಿಂದ ಅದು ಮೆಟ್ಟಿ ಬಾಬರಿ ಮಸೀದ್ ಅಂತ ಕಟ್ಟಿದ್ರಲ್ಲಿ.
ಇದು ಇದು ಮೊದಲು ಖುಲ್ಲಾ ಜಾಗ ಐತ್ರಿ. ನಮ್ಮ ಮಠದ ಸ್ವಾಮಿಗಳು ಕೂಡಿ ಇದೊಂದು ಎಲ್ಲರೂ ಊರು ಜನ ಕೂಡಿಕಾರ ಇದೊಂದು ಭಾರತ್ ಮಾತಾ ಗುಡಿ ಅಂತೇಳಿ ಸ್ಥಾಪನೆ ಮಾಡಿದ್ರು. ಗುಡಿ ಕಟ್ಟಿ ಎಲ್ಲ ರೆಡಿ ಮಾಡಿ ಆ ಬಳಿಕ ಏನಾತ್ರಿ, ಎಲ್ಲ ಕಾರ್ಯಕ್ರಮ ಇಲ್ಲೇ ಮಾಡಕತ್ತಾರ. ಆ ಮಠದ ಕಾರ್ಯಕ್ರಮ ಇದ್ದರೂ ಇಲ್ಲೇ ಮಾಡ್ತೇವೆ. ಮತ್ತೇನಾಯ್ತು, ಈ ವರ್ಷದಾಗ 9 ದಿನ ಏನ ಮಹಾನವಮಿ ಒಳಗೆ ನಮ್ಮ ಅಪ್ಪಾರ ಸಿದ್ಧ ಶಿವಯೋಗಿಗಳು 9 ದಿನ ದೇವಿ ಪುರಾಣ ಹೇಳ್ತಾರೆ. ಇಲ್ಲಿ ಜನ ಭಾಳ ಕೂಡ್ತೈತಿ, ಭಾಳ ಚಂದ ಆಕತಿ. ಹಿಂದೆ ಕರಸೇವಕರಲ್ಲಿ ನಮ್ಮ ಬಾಬರಿ ಮಸೀದಿ ಕೆಡವಾಕ ಹೋಗಿದ್ರಲ್ರಿ, ಆ ಟೈಮ್ದಾಗ ನಮ್ಮಲ್ಲಿ ಅವ್ರು ಒಂದಿಬ್ರು ಹೋಗಿದ್ರ. ಹೋಗಿ ಅಲ್ಲಿ ಮಟ್ಟ ಏನು ಹೋಗಲಿಲ್ಲ. ಅದು ಏನು ಯಾವುದೋ ನದಿ ಐತಲ್ರಿ, ಆ ನದಿ ಮಟ್ಟ ಹೋಗಿ ಅಲ್ಲಿ ವಿಷಯ ನೋಡ್ಕೊಂಡು ಹೊಳ್ಳಿ ಬಂದಾರ. ಅಲ್ಲಿಂದ ಬಂದು ಇಲ್ಲಿ ಮೀಟಿಂಗ್ ಮಾಡಿದ್ರು ಅವರು. ಮೀಟಿಂಗ್ ಮಾಡಿ ಆ ಬಳಿಕ ಏನಾಯ್ತು, ಅದ್ವಾನಿ ಅವ್ರು ಇದ್ರು ಅವ ಟೈಮ್ದಾಗ ಈ ಭಾರತ ಮಾತಾ ಮೆರವಣಿಗೆ ಬಂತ್ರಿ, ರಾಮ ಲಕ್ಷ್ಮಣ ಸೀತಾ ಅಂತ ಮೆರವಣಿಗೆ ಮಾಡಿ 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 ಎಲ್ಲಿ ಬಂತ್ರಿ, ನಮ್ಮ ಸ್ವಾಮಿಗಳು ಅದರ ಭಾಗವಹಿಸಿದ್ರ. ಅವರು ಎಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕಂತ ವಿಚಾರ ಮಾಡುವಾಗ ಇದು ಗುಡಿ ರೆಡಿ ಆಗಿತ್ತು ಅವಾಗ. ಯಾರು ಇಲ್ಲೇ ಮಾಡೋಣ ಅಂತೇಳಿ ನಮ್ಮ ಸ್ವಾಮಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.